Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾಯಿದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನಾ ಅವ್ರ ಗಂಡನಿಗೆ ಹೇಳ್ತಾ ಇರ್ತಾಳೆ, ನೋಡು ಸೂರಿ, ನೋಡ್ರಿ, ಹೇಗಾದರೂ ಮಾಡಿಬಿಟ್ಟು ರೋಹಿಣಿನ ಮತ್ತು ಅತ್ತೆನ ಹೇಗಾದರೂ ಮಾಡಿ ಕರ್ಕೊಂಬನ್ನಿ. ನೋಡಮ್ಮ, ನನಗೆ ರೋಹಿಣಿ ನಕ್ಷತ್ರ ಈ ವಿಚಾರ ಎಲ್ಲ ಗೊತ್ತಿಲ್ಲ, ನಾನೇನು ಹೇಳಿಲ್ಲ ಅವಳಿಗೆ ಮನೆ ಬಿಟ್ಟು ಹೋಗು ಅಂತ. ಅವಳಾಗೆ ಅವಳು ಹೋದರೆ ನಾನೇನು ಮಾಡೋಕ್ಕಾಗತ್ತೆ ಅಂತ ಹೇಳಿದ್ದಕ್ಕೆ ಮೀನಾ ಹೇಳ್ತಾಳೆ, ಹಂಗಂದರೆ ಹೇಗ್ರಿ ನೀವು ಈ ರೀತಿ ಆದರೆ ಮನೆ ಒಡೆದೋಗತ್ತೆ ತಾನೇ ಅಂತ ಹೇಳಿದಾಗ, ಈ ಕಡೆ ಅತ್ತೆನೂ ಕೋಪ ಮಾಡ್ಕೊಂಡು ಹೋಗಿದ್ದಾರಲ್ವಾ ಅಂತ ಹೇಳಿದಾಗ, ನಾನು ಯಾರನ್ನ ಅಂತ ಸಮಾಧಾನ ಮಾಡಲಿ, ನೀನೇ ಹೇಳೆ ಮರಗಿತ್ತಿ, ಹೋಗಲಿ ಬಿಡು, ಸಕ್ಕರೆನ ಹೋಗಿ ಹೆಂಗಾದರೂ ಮಾಡಿಬಿಟ್ಟು ಕರ್ಕೊಂಬರ್ತೀನಿ, ಯಾಕಂದರೆ ಅವ್ರು ನಮಗೆ ಜನ್ಮ ಕೊಟ್ಟಿರೋ ತಾಯಿ ಅಲ್ವಾ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಈ ಕಡೆ ಮೀನಾನು ಒಪ್ಕೊತಾಳೆ. ಈ ಕಡೆ ಮೀನಾ ನಂತರದಲ್ಲಿ ದೇವಸ್ಥಾನಕ್ಕೆ ಬರ್ತಾಳೆ. ದೇವಸ್ಥಾನಕ್ಕೆ ಬಂದು ದೇವ್ರ ಹತ್ರ, ದೇವರೇ ಯಾಕಪ್ಪ ಈ ರೀತಿ ಕಷ್ಟ ಕೊಡ್ತಾಯಿದ್ಯಾ, ನಮ್ಮ ಜೀವನ ಚೆನ್ನಾಗಿರೋ ಹಾಗೆ ಮಾಡು, ನಮ್ಮ ಮನೆ ನೆಮ್ಮದಿ ಸದಾ ನೆಲೆಸೋ ಹಾಗೆ ಮಾಡು, ನಮ್ಮ ಮನೆ ಒಡೆದು ಹೋಗದಿರೋ ಇರೋ ಹಾಗೆ ಮಾಡು ಅಂತ ಹೇಳಿ ಬೇಡ್ಕೊತಾ ಇರ್ತಾಳೆ ದೇವ್ರ ಹತ್ರ. ಆಗ ತಲೆ ಸುತ್ತಿ ಬೀಳೋ ಥರ ಆದಾಗ ಒಬ್ಬರು ಅಮ್ಮ ಬಂದು ಅವಳ ಕೈ ಇಟ್ಕೊತಾರೆ. ಮುಂದೆ ಏನೇನಾಗತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.